ಹಳ್ಳೀಲಿ ಕುರಿ ಕಾಯ್ತಿದ್ದ ಹುಡುಗ ಇಂದು ಟಫ್ ಸ್ಪರ್ಧಿಯಾದ ಹನುಮ. ನಾಮಿನೇಷನ್ ಮಾಡಿದ್ರೂ ಈಸಿಯಾಗಿ ಬಚಾವ್ ಆಗ್ತಾನೆ ಹನುಮಂತ. ಹನುಮಂತನ ಚಾಣಾಕ್ಷತನಕ್ಕೆ ಇಡೀ ಮನೆ ಮಂದಿಯೇ ಆದ್ರೂ ಶಾಕ್. ಹನುಮಂತ ಗೆಲ್ಲಲೇಬೇಕು ಅಂತ ಕುರಿಗಾಯಿಗಳು ಹರಕೆ ಕಟ್ಟಿಕೊಳ್ಳುತ್ತಿದ್ದಾರೆ. ಚಿನ್ನೂರು ಬಡ್ನಿಯಲ್ಲಿರೋ ಮಂದಿಯಂತೂ ನಮ್ಮ ಹುಡುಗ ಕರುನಾಡಿನ ಮಗ ಅಂತಿದ್ದಾರೆ. ಇನ್ನು ಹಳ್ಳೀಲಿ ಕುರಿ ಕಾಯ್ತಿದ್ದ ಹುಡುಗ ಇವತ್ತು ಬಿಗ್ ಬಾಸ್ ಗೆಲ್ಲೋ ವಿಚಾರದಲ್ಲಿ ಟೈಟ್ ಫೈಟ್ ಕೊಡ್ತಿದ್ದಾನೆ ಅಂದ್ರೆ ಅವನಲ್ಲಿರೋ ಅಸಲಿ ತಾಕತ್ತು ಎಂಥದ್ದು ಗೊತ್ತಾ? ಎಷ್ಟೇ ಸಲ ನಾಮಿನೇಷನ್ ಮಾಡಿದ್ರೂ ಈಸಿಯಾಗಿ ಬಚಾವ್ ಆಗಬಲ್ಲ ಕ್ರೇಜು, ಜನರ ಅಭಿಮಾನ ತುಸು ಹೆಚ್ಚೇ ಹನುಮಂತನ ಮೇಲಿದೆ. ಹನುಮಂತ ಅನ್ನೋ ಹೆಸರೇ ಗೆಲ್ತಿದ್ಯೋ, ಹನುಮಂತನೇ ಗೆಲ್ತಿದ್ದಾನೋ ಅನ್ನೋ ಮಟ್ಟಿಗೆ ಹನುಮಂತ ಹೆಸರು ಟ್ರೆಂಡ್ ಆಗ್ತಿದೆ. ಚಿನ್ನೂರು ಬಡ್ನಿ ಗ್ರಾಮವೇ ಇದೀಗ ಖುಷಿಯಲ್ಲಿ ತೇಲಾಡ್ತಿದೆ. ಇನ್ನು ಅವನ ಕುಟುಂಬಸ್ಥರಂತೂ ಒಳ್ಳೇದಾಗುತ್ತೆ ಅಂತಲೇ ಭಾವಿಸುತ್ತಿದ್ದಾರೆ. ಬರೀ ಹಾಡಲ್ಲೇ ಟಾಂಗು ಕೊಡ್ತಾನೆ, ಸ್ಟ್ರಾಂಗ್ ಮೆಸೇಜು ನೀಡ್ತಾನೆ, ಒಳ್ಳೆ ಟೈಮ್ ಒಳ್ಳೊಳ್ಳೆ ಹಾಡು ಹೇಳ್ತಾನೆ. ಹನುಮನ ಮೂಲ ಗುಣವೇ ಹಾಡು. ಹಾಡು ಅನ್ನೋದು ಹನುಮನ ಮೂಲ ಬಲ ಎಂದೇ ಹೇಳಬಹುದು. ತೀರಾ ಇತ್ತೀಚೆಗೆ ಉಗ್ರನ್ ಮಂಜು ತಂದೆ ಬಂದಾಗ ಅಸಲಿ ಸಂಗತಿ ಹೇಳಿದ್ರು. ನಿನ್ನನ್ನ ನೋಡೋದೇ ಭಾಗ್ಯ ಕಣಪ್ಪ ನಮಗೆ, ಇನ್ನು ನೀನೊಂದು ಹಾಡು ಹೇಳಿದ್ರೆ ಅದನ್ನು ಕೇಳಿಬಿಟ್ರೆ ಜೀವನವೇ ಧನ್ಯ ಅನ್ನೋ ಮೂಲಕ ಹೊರಗೆ ಹನುಮನ ಕ್ರೇಜು ಎಂಥದ್ದು ಅನ್ನೋ ಸಂಗತಿ ಬಿಚ್ಚಿಟ್ರು. ಹಲವು ಸಂದರ್ಭಗಳಲ್ಲಿ ಖುದ್ದು ಸುದೀಪ್ ಸಹ ಹಾಡಿನಿಂದಲೇ ಒಂದಷ್ಟು ಸಂದೇಶಗಳನ್ನ ಹನುಮನ ಮೂಲಕ ಕೊಡಿಸಿದ್ದಾರೆ. ಸೀದಾ ಸಾದಾ ಹಳ್ಳಿಗನಂತೆ ಬಿಗ್ ಬಾಸ್ ಮನೇಲಿ ಕಾಣೋ ಹನುಮನ ಡ್ರೆಸ್ ಹಳ್ಳಿ ಹಳ್ಳಿಲಿರೋ ಬಹುಪಾಲು ಮಂದಿಗೆ ಬೇಗ ಸಿಂಕ್ ಆಗುತ್ತದೆ. ಅರೆ, ಇದ್ಯಾರೋ ನಮ್ಮದೇ ಹಳ್ಳಿ ಹುಡುಗ ಅಲ್ವಾ ಅಂತ ಅನಿಸೋ ಮಟ್ಟಿಗೆ ಹತ್ತಿರ ಆಗ್ಬಿಡ್ತಾನೆ. ಹನುಮನಿಗೆ ಮೈಂಡ್ ಗೇಮ್ಸ್ ಗೊತ್ತಿರದೇ ಇರಬಹುದು. ಆದ್ರೆ ಒಮ್ಮೆ ಕಿವಿಗೆ ಬಿದ್ರೆ ಅದನ್ನ ಮರೆಯೋದಿಲ್ಲ. ಚುರುಕು ಕಣ್ಣಿನ ಹುಡುಗ ನೋಡಿದ ಕೂಡಲೇ ಅರ್ಥ ಮಾಡಿಕೊಳ್ಳುತ್ತಾನೆ. ಇನ್ನು ಅನುದಿನವೂ ನಿಸರ್ಗವನ್ನೇ ನೋಡುತ್ತಾ ಬೆಳೆದ ಹನುಮಂತನಿಗೆ ಮಾನಸಿಕ ಬಲ ತುಸು ಹೆಚ್ಚೇ ಇದೆ. ಯಾವುದಕ್ಕೂ ಸುಲಭಕ್ಕೆ ರಿಯಾಕ್ಟ್ ಆಗೋದಿಲ್ಲ. ಒಂದು ವೇಳೆ ಅವನಿಗೆ ಗೊತ್ತಿಲ್ಲ ಅಂದ್ರೆ ಕೂಡಲೇ ಆಮೇಲೆ ಮಾತಾಡ್ತೀನಿ ಅಂತಾನೆ, ಇಲ್ಲಾಂದ್ರೆ ಸ್ವಿಚ್ ಆಫ್ ಅಂದ್ಬಿಡ್ತಾನೆ. ತೀರಾ ಬಿಗ್ ಬಾಸ್ ಮನೆಯೊಳಗೆ ಹೊಕ್ಕಿರೋ ಮಂದಿ ಮಹಾನ್ ಜಾಣರು ಅನಿಸುತ್ತದೆ. ಅವರಿಗೆ ಹೋಲಿಸಿದ್ರೆ ಅಸಲಿ ಆಟಗಾರ, ಮಾನಸಿಕವಾಗಿ ಬಲಿಷ್ಠ ಅನಿಸೋದು ಹನುಮಂತ. ಹನುಮಂತ ತುಸು ಮೌನಿ ಅನಿಸಬಹುದು, ಅತಿ ಹೆಚ್ಚು ಮಾತಾಡೋದಿಲ್ಲ ಅನಿಸಬಹುದು. ಆದರೆ ಎಲ್ಲರನ್ನೂ ಸೂಕ್ಷ್ಮವಾಗಿ ನೋಡಿ ಕೊನೇಲಿ ಒಂದೇ ಒಂದು ಮಾತಿನ ಮೂಲಕವೇ ಎಲ್ಲರ ಬಾಯಿ ಮುಚ್ಚಿಸಬಲ್ಲ. ಎಷ್ಟೋ ಸಲ ಖುದ್ದು ಸುದೀಪ್ ಹನುಮಂತ ಒಬ್ಬನೇ ಇಲ್ಲಿ ನಿಖರವಾಗಿ ಸ್ಪಷ್ಟವಾಗಿ ಮಾತಾಡೋದು ಅಂತ ಹೇಳಿದ ಉದಾಹರಣೆಗಳಿವೆ. ಇದು ಹನುಮ ಗೆಲ್ಲೋಕೆ ವರವಾಗೋ ಅಸಲಿ ಬಲ ಎನ್ನಬಹುದು. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಬಹುಪಾಲು ಮಂದಿ ಗ್ರೇ ಏರಿಯಾ ಕಟ್ಟೋ ಖತರ್ನಾಕ್ ಉಗ್ರನ್ ಮಂಜು ಅಂತಲೇ ಹೇಳುತ್ತಾರೆ. ಆದರೆ ಅಸಲಿ ಗ್ರೇ ಏರಿಯಾ ಮಾಸ್ಟರ್ ಹನುಮಂತ ಅನ್ನೋದು ಆಟಗಳಿಂದಲೇ ಗೊತ್ತಾಗುತ್ತದೆ. ಹನುಮಂತ ಸೋತ ಟಾಸ್ಕ್ಗಳಿವೆ, ಆದರೆ ಎಂಟರ್ಟೈನರ್ ಆಗಿ ಸೋತು ಸಪ್ಪೆ ಮುಖ ಹಾಕಿಕೊಂಡ ನಿರ್ದರ್ಶನಗಳಿಲ್ಲ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿನಿಂದಲೂ ಬಹುದೊಡ್ಡ ಸ್ಪೇಸ್ ತೆಗೆದುಕೊಂಡು ಸೌಂಡ್ ಮಾಡ್ತಿದ್ದಾನೆ. ಎಲ್ಲ ವಾತಾವರಣ ನೋಡಿದ್ರೆ ಹನುಮನಿಗೆ ಸಾಕಷ್ಟು ವರವಾಗೋ ಚಾನ್ಸ್ ಎದ್ದು ಕಾಣುತ್ತಿದೆ. ಹನುಮಂತ ಗೆಲ್ಲಬೇಕು, ಹನುಮಂತನೇ ಗೆಲ್ಲಬೇಕು ಅಂತಿದ್ದಾರೆ ಜನ.
ಆದರೆ ಕೊಡೋ ಗೇಮ್, ಕೊಡೋ ಟಾಸ್ಕ್ ಎರಡಲ್ಲೂ ಹನುಮ ಸ್ಪೀಡ್ ಇದ್ದಾನೆ. ಬಿಗ್ ಬಾಸ್ ಮನೆಯಲ್ಲಿ ಮನರಂಜನೆ ವಿಚಾರದಲ್ಲೂ ಫಸ್ಟ್ ಇದ್ದಾನೆ. ಇದೆಲ್ಲವನ್ನ ನೋಡಿದ್ರೆ ಹನುಮಂತ ಗೆಲ್ಲಬಹುದು ಅಂತ ಜನ ವಿಶ್ವಾಸದ ಮಾತಾಡ್ತಿದ್ದಾರೆ. ಫೈನಲಿ ಸ್ಟೇಜ್ ಮೇಲೆ ಕಿಚ್ಚ ಸುದೀಪ್ ಯಾರ ಕೈ ಮೇಲೆತ್ತಿ ಘೋಷಿಸ್ತಾರೋ ಅವರೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಲಿದ್ದಾರೆ.